ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Suddi sagari ಈ ಚಾನಲ್ಗೆ ಸ್ವಾಗತ. ಭಾರ್ಗವಿ LLB ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೆ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅರ್ಜುನ್ ಮನೆಯಲ್ಲಿ JP ಒಬ್ಬರೇ ಕೂತಿದ್ದನ್ನು ನೋಡಿ ಹೇಗಾದರೂ ಮಾಡಿ ನಾನು ಭಾರ್ಗವಿಯನ್ನು ನಿಜವಾಗ್ಲೂ ಪ್ರೀತಿಸ್ತಿದ್ದೀನಿ ಅಂತ ನಿಜ ಹೇಳಬೇಕೆಂದುಕೊಂಡು ಅವ್ರ ಹತ್ರ ಹೋಗಿ ಅವರಿಗೆ ಕಾಫಿ ಕೊಟ್ಟು ಗುಡ್ ಮಾರ್ನಿಂಗ್ ಡ್ಯಾಡಿ ಅಂತ ಹೇಳ್ತಾನೆ. ಆಗ JP coffee ಕುಡಿಯುತ್ತಾ ಅರ್ಜುನ್ಗೆ ಕುಳಿತುಕೊಳ್ಳುವಂತೆ ಹೇಳಿ ಅರ್ಜುನ್ ಕಂಪ್ನಿ ಹೇಗೆ ನಡೀತಿದೆ ಅಂತ ಕೇಳ್ತಾನೆ. ಆಗ ಅರ್ಜುನ್ ಚೆನ್ನಾಗಿ ನಡೀತಿದೆ ಅಂತ ಹೇಳ್ತಾನೆ. ಆಗ JP ಒಟ್ಟಿನಲ್ಲಿ ನೀನು ಆರಾಮಾಗಿರಬೇಕು ಅಂತ ಹೇಳ್ತಾನೆ. ಆಗ ಅರ್ಜುನ್, ನೀವು ನನ್ನನ್ನು ಹೀಗೆ ಅಪಾರ್ಥ ಮಾಡ್ಕೋತೀರಿ ಅಂತ ನಾನು ಅಂದ್ಕೊಂಡಿರಲಿಲ್ಲ. ನಾನು ಭಾರ್ಗವಿಯನ್ನು ಮದುವೆಯಾಗಿದ್ದು ದ್ವೇಷಕ್ಕಲ್ಲ, ನಾನು ಭಾರ್ಗವಿಯನ್ನು ನಿಜವಾಗಿ ಪ್ರೀತಿಸ್ತೀನಿ, ನೀವು ಅದನ್ನು ಒಪ್ಪಿಕೊಂಡ್ಬಿಟ್ರೆ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಆಗ JP ಅರ್ಜುನನಿಗೆ ಸಿಟ್ಟಿನಿಂದ ಎದ್ದೇಳು ಮೇಲೆ, ನೀನು ಇಷ್ಟೊತ್ತು ನನ್ನ ಮಗನಾಗಿ ಬಂದಿದ್ದೀಯಾ ಅಂತ ನಿನ್ನ ಜೊತೆ ಮಾತಾಡಿದೆ, ಆದರೆ ನೀನು ಆ ಭಾರ್ಗವಿ ಗಂಡನಾಗಿ ಬಂದಿದ್ದೀಯಾ. ನಿಜವಾಗಿ ನಿನಗೆ ನನ್ನ ಮೇಲೆ ಗೌರವ ಪ್ರೀತಿ ಇದೆ ಅಂತ ಅಂದ್ಕೊಂಡಿದ್ದೆ, ನಾನು ಅಂದ್ಕೊಂಡಿದ್ದೆಲ್ಲ ಭ್ರಮೆ ಅಂತ ಪ್ರೂವ್ ಮಾಡೋಕೆ ಬಂದ್ಯಾ ಅಂತ ಹೇಳ್ತಾರೆ. ಆಗ ಅರ್ಜುನ್, ಇಲ್ಲ ಡ್ಯಾಡ್, ನಿಮ್ಮ ಮೇಲೆ ನನಗೆ ಗೌರವ ಪ್ರೀತಿ ಎಲ್ಲ ಇದೆ ಅಂತ ಹೇಳ್ತಾನೆ. ಆಗ JP, ನೀನು ನನ್ನ ಮಾತಿನಂತೆ ನಡೆದುಕೊಳ್ಳಿಲ್ಲ, ನಾನು ತೋರಿಸಿದ ಹುಡುಗಿಯನ್ನು ಮದುವೆಯಾಗಲಿಲ್ಲ, ಕಡೆಗೆ ಯಾರು ಗತಿ ಇಲ್ಲದವರ ಹಾಗೆ ನನ್ನ ವೈರಿಯನ್ನೇ ಮದುವೆಯಾಗಿ ಬಂದಿದೆಯಾ ಅಂತ ಹೇಳ್ತಾನೆ. ಇತ್ತ ಭಾರ್ಗವಿ ಹಳೆಯ ಸೀರೆ ಉಟ್ಕೊಂಡು ಮನೆ ಗುಡಿಸುವುದನ್ನು ಅರ್ಜುನ್ ತಾಯಿ ಮತ್ತು ಅವನ ಚಿಕ್ಕಮ್ಮ ಇಬ್ಬರು ಭಾರ್ಗವಿಯನ್ನು ಸಿಟ್ಟಿನಿಂದ ನೋಡ್ತಾ ಬಂದು ಕುರ್ಚಿಯ ಮೇಲೆ ಕಾಲ ಮೇಲೆ ಕಾಲು ಹಾಕಿಕೊಂಡು ಕುಳ್ಕೋತಾರೆ. ಇದನ್ನು ನೋಡಿ ಭಾರ್ಗವಿ ಸಿಟ್ಟಿನಿಂದ ಅವರ ಕಡೆಗೆ ನೋಡ್ತಾಳೆ. ಆಗ ಅವರು, ಸಂಧ್ಯಾ ಹೋದ್ಮೇಲೆ ನಮಗೆ ಈ ಮನೆ ಕೆಲಸ ಮಾಡಿ ಸಾಕಾಗಿತ್ತು, ಈಗ ಇವಳು ಬಂದಿದ್ದು ಒಳ್ಳೆಯದಾಯಿತು, ಫ್ರೀಯಾಗಿ ಇಷ್ಟು ಒಳ್ಳೆ ಕೆಲಸದವಳು ಸಿಕ್ಕಿದ್ದಾಳೆ, ನಮ್ಮ ಮನೆಗೆ ಬಂದು ನಮ್ಮನ್ನೇ ಗುರಾಯಿಸ್ತಾಳೆ, ಬರೇ ಇಳಿಸ್ತೀವಿ, ಇವಳು ಅಕ್ಕನ ತರಹಾನೇ ಇದ್ದಾಳೆ, ಒಂದು ತುತ್ತು ಅನ್ನಕ್ಕೂ ಗತಿ ಇಲ್ಲದಿದ್ರೂ ಸೊಕ್ಕು ಬಹಳ ಇದೆ, ಇಂಥ ಹೆಣ್ಮಕ್ಳ ಬಗ್ಗೆ ಏನು ಹೇಳೋಕ್ಕಾಗುತ್ತೆ, ಇವರು ಬಡತನದಿಂದ ಬೆಂದು ಹೋಗಿರ್ತಾರೆ, ನಮ್ಮ ಅರ್ಜುನಂಥ ಪಾಪದ ಹುಡುಗರು ಸಿಕ್ಕಿದ್ರೆ ಮೋಡಿ ಮಾಡಿ ತಮ್ಮ ಬಲೆಗೆ ಬೀಳಿಸ್ಕೋತಾರೆ, ಮದುವೆ ಆದ ಮೇಲೇ ಗೊತ್ತಾಗೋದು ಇವರ ನಿಜವಾದ ಬಣ್ಣ ಏನು ಅಂತ ಏನೇನೋ ಕೆಟ್ಟದಾಗಿ ಭಾರ್ಗವಿಗೆ ನೋವಾಗುವಂತೆ ಮಾತಾಡ್ತಾರೆ. ಮತ್ತು ಬಾಳೆಹಣ್ಣು ತಿಂದು ಭಾರ್ಗವಿ ಸ್ವಚ್ಛಗೊಳಿಸಿದ ಜಾಗದಲ್ಲಿ ಸಿಪ್ಪೆ ಹಾಕಿ ಮತ್ತೆ ಗುಡಿಸು ಅಂತ ಹೇಳ್ತಾರೆ. ಆಗ ಭಾರ್ಗವಿ ಅದನ್ನು ಕಿವಿಗೆ ಹಾಕಿಕೊಳ್ಳದೆ ಅವರನ್ನು ಸಿಟ್ಟಿನಿಂದ ನೋಡ್ತಾ ಅಲ್ಲಿಂದ ಹೋಗ್ತಾಳೆ. ಇತ್ತ ಅರ್ಜುನ್ JPಗೆ, ನಾನು ಮೊದಲು ಒಂದು ಹುಡುಗಿನ ಪ್ರೀತಿಸ್ತಿದ್ದೀನಿ ಅಂತ ಹೇಳಿದ್ನಲ್ಲ, ಅವರು ಭಾರ್ಗವಿ. ಮದುವೆಯಾಗದೆ ನಮಗೆ ಬೇರೆ ವಿಧಿನೇ ಇರಲಿಲ್ಲ. ಈಗ ನಮ್ಮ ಮದುವೆ ಆಗಿದೆ, ನೀವು ಅದನ್ನು ತಪ್ಪು ತಿಳ್ಕೊಂಡಿದ್ದೀರಿ. ನಿಮ್ಮ ಮಾತನ್ನು ಕೇಳಿ ಭಾರ್ಗವಿಯವರು ತಪ್ಪು ತಿಳ್ಕೊಂಡಿದ್ದಾರೆ. ಈಗ ನಿಮ್ಮ ಮಾತಿನಿಂದ ಮಾತ್ರ ಅವರಿಗೆ ನನ್ನ ಮೇಲೆ ನಂಬಿಕೆ ಬರುತ್ತದೆ ಡ್ಯಾಡ್. ದಯವಿಟ್ಟು ನಾನು ತಪ್ಪು ತಿಳ್ಕೊಂಡಿದ್ದೆ ಅಂತ ಒಂದೇ ಒಂದು ಮಾತು ಅವರಿಗೆ ಹೇಳಿ ಡ್ಯಾಡ್. ದಯವಿಟ್ಟು ನಮ್ಮಿಬ್ಬರನ್ನ ಒಂದು ಮಾಡಿ, ನಮ್ಮ ಜೀವನನ ಸರಿ ಮಾಡಿ. ನನಗೆ ನಿಮ್ಮಿಬ್ಬರ ಮೇಲೂ ಗೌರವ ಪ್ರೀತಿ ಇದೆ, ನಿಮ್ಮಿಬ್ಬರನ್ನು ಬಿಟ್ಟು ಬದುಕೋ ಶಕ್ತಿ ನನಗೆ ಇಲ್ಲ, ನಮ್ಮನ್ನು ಒಂದು ಮಾಡಿ ಡ್ಯಾಡ್ ಅಂತ ದೈನ್ಯದಿಂದ ಕೈ ಮುಗಿದು ಬೇಡ್ಕೊಳ್ತಾನೆ. ಆಗ JP, ನಾನು ನಿಮ್ಮಿಬ್ಬರನ್ನು ಒಂದು ಮಾಡಬೇಕಾ? ಕೋರ್ಟ್ನಲ್ಲಿ ನನಗೆ ಮರ್ಯಾದೆ ತೋರಿಸದೆ ಅಹಂಕಾರದಿಂದ ಮಾತಾಡಿದ ನನ್ನ ಅಪೋನೆಂಟ್ ಲಾಯರನ್ನ ನನ್ನ ಮನೆ ಸೊಸೆ ಅಂತ ಒಪ್ಕೊಳ್ಬೇಕಾ? ನನ್ನ ಮಗನ ಒಪ್ಕೊಂಡು ಅವನ ಜೊತೆಗೆ ಸುಖವಾಗಿ ಸಂಸಾರ ಮಾಡು ಅಂತ ನಾನು ಅವಳಿಗೆ ಹೇಳಬೇಕಾ? ನನ್ನ ಮುಂದೆನೇ ಇದನ್ನೆಲ್ಲ ಮಾತಾಡೋಕೆ ಎಷ್ಟು ಧೈರ್ಯ ನಿನಗೆ? ನನ್ನ ಮೇಲೆ ನಿನಗೆ ಪ್ರೀತಿ ಆಗಲಿ ಗೌರವ ಆಗಲಿ ಇದ್ದಿದ್ರೆ ನೀನು ನನ್ನನ್ನು ಈ ಇಕ್ಕಟ್ಟಿನ ಪರಿಸ್ಥಿತಿಗೆ ಸಿಕ್ಕಿ ಹಾಕಿಸ್ತಿರ್ಲಿಲ್ಲ. ನಿನ್ನ ಬುದ್ಧಿ ನೆಟ್ಟಗಿದ್ರೆ ನಾನು ತೋರಿಸಿದ ಹುಡುಗಿಯನ್ನ ಮದುವೆ ಆಗ್ತಿದ್ದೆ. ಆಗ ನಿನ್ನ ಜೀವನ ಸರಿಯಾಗ್ತಿತ್ತು. ನಿನ್ನ ಹಠಕ್ಕೆ ನಿನ್ನ ಅಹಂಕಾರಕ್ಕೆ ಅವಳನ್ನು ಮದುವೆಯಾಗಿ ಬಂದಿದೀಯ. ನಾನು ನನ್ನ ಮಾತನ್ನು ಯಾವುದೇ ಕಾರಣಕ್ಕೂ ಬದಲಾಯಿಸೋದಿಲ್ಲ. ನನ್ನ ಮನಃಶಾಂತಿ ಕೆಡಿಸಿ ನೀನು ನೆಮ್ಮದಿಯಾಗಿ ಇರಬೇಕು ಅಂತ ಅಂದ್ಕೊಂಡಿದ್ರೆ ಅದು ನಿನ್ನ ಭ್ರಮೆ. ನಾನು ಭಾರ್ಗವಿ ಮುಂದೆ ನನ್ನ ಮಗ ನನ್ನ ಮೇಲಿನ ಪ್ರೀತಿಗೋಸ್ಕರನೇ ನಿನ್ನ ಮದುವೆ ಮಾಡಿಕೊಂಡು ಬಂದಿದ್ದಾನೆ ಅಂತಾನೆ ಹೇಳ್ತೀನಿ. ಇನ್ನು ಮುಂದೆ ನೀನು ನನ್ನ ಜೊತೆಗೆ ಮಾತಾಡುವ ಹಾಗಿದ್ರೆ ಈ JP ಮಗನಾಗಿ ಬಾ, ಆ ಭಾರ್ಗವಿ ಗಂಡನಾಗಿ ಬಂದರೆ ನೀನು ನನ್ನ ಎದುರಿಗೂ ಕಾಣಿಸ್ಕೋಬೇಡ, ಹೊರಡು ಇಲ್ಲಿಂದ ಅಂತ ಅರ್ಜುನ್ಗೆ ಬೈದು ಕಳಿಸ್ತಾರೆ. ಅರ್ಜುನ್ JP ಹತ್ರ ಹೋಗಿ ಬಂದಿದ್ದನ್ನು ನೋಡಿ ಬೃಂದಾ, ಏನು ಅರ್ಜುನ್ ಮಾವನ ಹತ್ರ ಹನಿಮೂನ್ ಬಗ್ಗೆ ಮಾತಾಡೋಕೆ ಹೋಗಿದ್ಯಾ ಅಂತ ಕೇಳ್ತಾಳೆ. ಆಗ ಅರ್ಜುನ್, ಇದೊಂದು ಕಮ್ಮಿಯಾಗಿತ್ತು ನನಗೆ ಅಂತ ಬೇಜಾರಿನಿಂದ ಹೇಳ್ತಾನೆ. ಆಗ ಬೃಂದಾ, ಯಾಕೆ ಡಲ್ ಆಗಿದೆಯಲ್ಲ, ಅದೇನು ಇದ್ರೂ ನನ್ನ ಮುಂದೆ ಹೇಳು ಅಂತ ಹೇಳ್ತಾಳೆ. ಆಗ ಅರ್ಜುನ್, ಏನು ಹೇಳಿ ಪ್ರಯೋಜನ ಇಲ್ಲ ಅತ್ತಿಗೆ, ಈ ವಿಷಯನ ಯಾರಿಂದನೂ ಸರಿ ಮಾಡೋಕ್ಕೆ ಆಗಲ್ಲ ಅಂತ ಹೇಳ್ತಾನೆ. ಆಗ ಬೃಂದಾ, ಎಲ್ಲ ಸಮಸ್ಯೆಗೂ ಒಂದು ಪರಿಹಾರ ಅಂತ ಇದ್ದೇ ಇರುತ್ತೆ, ಪರಿಹಾರ ಇಲ್ಲದ ಸಮಸ್ಯೆನೇ ಇಲ್ಲ, ಏನಿದ್ರೂ ನನ್ನ ಹತ್ರ ಹೇಳು ಅಂತ ಹೇಳ್ತಾಳೆ. ಆಗ ಅರ್ಜುನ್, ನಾನು ಭಾರ್ಗವಿಯರನ್ನ ಮದುವೆಯಾಗಿರೋದು ಅವರ ಮೇಲಿನ ದ್ವೇಷ ಸಾಧಿಸೋಕೆ ಮತ್ತು ತಮ್ಮ ಮೇಲಿನ ಪ್ರೀತಿಗೋಸ್ಕರ ಅಂತ ಡ್ಯಾಡ್ ಅಪಾರ್ಥ ಮಾಡ್ಕೊಂಡಿದ್ದಾರೆ. ಡ್ಯಾಡ್ ಮಾತನ್ನು ಕೇಳಿ ಭಾರ್ಗವಿಯವರು ಹಾಗೆ ಅಂದ್ಕೊಂಡಿದ್ದಾರೆ, ಆದರೆ ನಾನು ಅವರನ್ನು ನಿಜವಾಗಿ ಪ್ರೀತಿಸಿ ಮದುವೆ ಆಗಿದ್ದೀನಿ. ಇದನ್ನು ಹೇಳೋಕೆ ಹೋದರೆ ಡ್ಯಾಡ್ ಮತ್ತು ಭಾರ್ಗವಿ ಇಬ್ಬರೂ ನನ್ನ ಮಾತನ್ನು ನಂಬ್ತಾ ಇಲ್ಲ. ಇವರ ಮಧ್ಯೆ ಸಿಕ್ಕಿ ನನ್ನ ಪಾಡು ನಾಯಿ ಪಾಡು ಆಗಿದೆ ಅಂತ ಹೇಳ್ತಾನೆ. ಆಗ ಬೃಂದಾ, ಮೊದಲು ನೀನು ಭಾರ್ಗವಿನ ಅರ್ಥ ಮಾಡಿಸು, ಭಾರ್ಗವಿ ನೀನು ಒಂದಾದರೆ ಆಮೇಲೆ ಮಾವ ತಾನೇ ಅರ್ಥ ಮಾಡ್ಕೋತಾರೆ. ಭಾರ್ಗವಿನೇ ಮಾವನ ಹತ್ರ ಹೋಗಿ ಮಾತಾಡು ಅಂತ ಹೇಳು, ಮಾವ ಎಲ್ಲ ಅರ್ಥ ಮಾಡ್ಕೋತಾರೆ. ಅವಳು ಇದಕ್ಕೆ ಒಪ್ಪದಿದ್ರು ನೀನೇ ಅವಳಿಗೆ ಕಾಡಿ ಬೇಡಿ ಪುಸಲಾಯಿಸಿ ಅವಳಿಗೆ ಏನಾದರೂ ಗಿಫ್ಟ್ ಕೊಟ್ಟು ನಿನ್ನ ಮಾತಿಗೆ ಅವಳನ್ನು ಒಪ್ಪಿಸಬೇಕು ಅಂತ ಅರ್ಜುನಿಗೆ ಹೇಳಿ ಕಳಿಸ್ತಾಳೆ. ಆಗ ಬೃಂದಾ ಮನಸ್ಸಿನಲ್ಲಿ, ಅರ್ಜುನ್ ನಾನು ನಿನಗೆ ಬೇಕಂತಲೇ ಇದನ್ನು ಹೇಳಿದ್ದು, ಅವಳು ಅದಕ್ಕೆ ಒಪ್ಕೊಳ್ಳೋದಿಲ್ಲ, ನಿನ್ನ ಮೇಲೆ ಸಿಟ್ಟಿನಿಂದ ಉರಿದು ಬೀಳ್ತಾಳೆ ಅನ್ನೋದು ನನಗೆ ಗೊತ್ತು. ಅದರಿಂದ ಬೇಜಾರಾಗಿ ಸಿಟ್ಟಿನಿಂದ ನೀನು ಅವಳನ್ನು ಮನೆ ಬಿಟ್ಟು ಹೊರಗೆ ಹಾಕುತ್ತೀಯ ಅಂತ ಈ ರೀತಿ ನಿನಗೆ ಹೇಳಿದ್ದು ಅಂತ ಮನಸ್ಸಿನಲ್ಲಿ ಅಂದ್ಕೊಳ್ತಾಳೆ. ಇತ್ತ ಭಾರ್ಗವಿ ಮನೆ ಸ್ವಚ್ಛ ಮಾಡುತ್ತಿರುವಾಗ ಅಲ್ಲಿಗೆ ಬಂದ JP ಅವಳನ್ನು ಸಿಟ್ಟಿನಿಂದ ನೋಡಿ ಹಾಸ್ಯ ಮಾಡಿ ನಗ್ತಾ, ನನ್ನ ಮಗನನ್ನು ಪಾಪದವನು ಏನೂ ಅರಿಯದ ಮುಗ್ಧ ಅಂತ ಅನ್ಕೊಂಡಿದ್ದೆ, ಆದರೆ ಅವನಲ್ಲಿ ಹರಿತಿರೋದು ನನ್ನ ರಕ್ತನೇ. ಪ್ರೀತಿ ಪ್ರೇಮ ಅಂತ ನಾಟಕ ಆಡಿ ನಿನ್ನನ್ನು ಬಕ್ರಾ ಮಾಡಿ ನಿನ್ನನ್ನು ಮದುವೆ ಮಾಡಿಕೊಂಡು ಮನೆಗೆ ಕರ್ಕೊಂಡು ಬಂದ್ಬಿಟ್ಟ. ಬಹಳ ಎಗರಾಡ್ತಿದ್ದೆ, ನಿನ್ನನ್ನು ಕಸ ಮುಸುರೆ ಮಾಡಿಕೊಂಡು ಮನೆ ಕೆಲಸದವಳನ್ನಾಗಿ ಮಾಡಿಬಿಟ್ಟ.
ಈಗ ನೀನು ನಿನ್ನ ಅಸ್ತಿತ್ವನ ಕಳ್ಕೊಂಡ್ಬಿಟ್ಟೆ. ಈ ಹೆಣ್ಣು ಮಕ್ಕಳ ಜೀವನನೇ ಇಷ್ಟೇ. ಹುಟ್ಟಿದಾಗಿನಿಂದಲೂ ಅಪ್ಪ ಅಮ್ಮನ ಮನೆಯ ಕೆಲಸ ಮಾಡಬೇಕು, ಮದುವೆ ಆದಮೇಲೆ ಗಂಡನ ಮನೆ ಕೆಲಸ ಮಾಡಬೇಕು, ಅಷ್ಟೇ ಅವರ ಜೀವನ. ಅದನ್ನು ಬಿಟ್ಟು ನಾನು ಓದಿದ್ದೀನಿ, ಅದರಿಂದ ಏನೋ ಸಾಧಿಸ್ತೀನಿ ಅಂತ ಹಾರಾಡಬೇಡ. ಈಗ ನೋಡು, ಸ್ವಚ್ಛಂದವಾಗಿ ಹಾರಾಡ್ತಿದ್ದ ನಿನ್ನನ್ನು ನನ್ನ ಮಗ ತಾಳಿ ಕಟ್ಟಿ ಕರ್ಕೊಂಡು ಬಂದು ಇಲ್ಲಿ ಇಟ್ಟಿದ್ದಾನೆ. ಇನ್ನು ಮುಂದೆ ಆದರೂ ಗಂಡುಬೀರಿ ಥರ ಆಡೋದನ್ನು ಬಿಟ್ಟು ತಗ್ಗಿ ಬಗ್ಗಿ ಮನೆ ಸೊಸೆಯಾಗಿ ಜೀವನ ಮಾಡೋದನ್ನು ಕಲಿ ಅಂತ ಹೇಳ್ತಾನೆ. ಆಗ ಭಾರ್ಗವಿ ಸಿಟ್ಟು ಬಂದರೂ ತನ್ನ ಅಸಹಾಯಕತೆಯಿಂದ ಏನೂ ಹೇಳದೆ ಸುಮ್ಮನೆ ಇರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ್ತದೆ. ಈ ಸಂಚಿಕೆ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಧನ್ಯವಾದಗಳು.